ಶಿಡ್ಲಘಟ್ಟ ನಗರದಲ್ಲಿ ನಗರೋತ್ಥಾನ ಯೋಜನೆಯಡಿ ಕೈಗೊಂಡಿರುವಂತಹ ಕಾಮಗಾರಿಗಳನ್ನು ಇಂದು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಭೇಟಿ ಮಾಡಿ ಕಾಮಗಾರಿಗಳ ಗುಣಮಟ್ಟವನ್ನ ಪರಿಶೀಲನೆ ನಡೆಸಿದರು. ನಗರೋತ್ಥಾನ ಯೋಜನೆಯಡಿಯಲ್ಲಿ ನಿರ್ಮಾಣಗೊಂಡಿರುವ ಸಿಸಿ ರಸ್ತೆಗಳು ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಪರಿಶೀಲನೆ ನಡೆಸಿ ಮುಂದೆ ಕೈಗೊಳ್ಳಬೇಕಿರುವ ಕಾಮಗಾರಿಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಇನ್ನು ಕಾಮಗಾರಿಗಳ ವೀಕ್ಷಣೆ ನಂತರ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಶಿಡ್ಲಘಟ್ಟ ನಗರದಲ್ಲಿ ನಗರೋತ್ಥಾನ ಯೋಜನೆಯಡಿಯಲ್ಲಿ ಹದಿನೈದು ಕೋಟಿ ರುಗಳ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದು, ಅದರಲ್ಲಿ ಏಳು ಕೋಟಿ ರು ವೆಚ್ಚದ ಕಾಮಗಾರಿ ಮುಗಿದಿದೆ. ಇನ್ನು ಬಾಕಿ ಉಳಿದ ಐದು ಕೋಟಿ ರುಗಳ ಕಾಮಗಾರಿಯನ್ನ ಡಿಸೆಂಬರ್ ಅಂತ್ಯದೊಳಗೆ ಮುಗಿಸುವಂತೆ ಸೂಚಿಸಿದ್ದೇನೆ ಎಂದು ತಿಳಿಸಿದರು.
ಸಂಬಂಧಿಸಿದಂತೆ ನಗರೋತ್ಥಾನ ಕಾಮಗಾರಿಗಳ ಒಂದು ಪರಿಶೀಲನೆಯನ್ನ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಭೇಟಿ ಕೊಡಲಾಗಿದೆ. ಒಟ್ಟು ಶಿಡ್ಲಘಟ್ಟ ನಗರಸಭೆಗೆ ಹನ್ನೆರಡು ಕೋಟಿ ರೂಪಾಯಿಗಳ ನಗರೋತ್ಥಾನ ಕಾಮಗಾರಿಗಳನ್ನ ಕೈಗೆತ್ತಿಕೊಳ್ಳಲಾಗಿದೆ. ಈಗಾಗಲೇ ಮೂರು ಕೋಟಿ ರೂಪಾಯಿಗಳ ಕಾಮಗಾರಿಯನ್ನ ಮುಗಿಸಿದ್ದಾರೆ. ಈಗ ಮತ್ತೆ ಮೂರು ಕೋಟಿ ರೂಪಾಯಿಗಳ ಕಾಮಗಾರಿಯನ್ನ ಮುಗಿಸಿದರೆ ಒಟ್ಟಾರೆ ಈಗ ಆರು ಕೋಟಿ ರೂಪಾಯಿಗಳ ಕಾಮಗಾರಿ ಮುಗಿದಿದೆ. ಮೊದಲು ಮೂರು ಕೋಟಿಗಳ ಕಾಮಗಾರಿಗಳು ಮುಗಿದಿತ್ತು, ಈಗ ಮತ್ತೆ ಮೂರು ಕೋಟಿ ಏನ್ ಕಾಮಗಾರಿಗಳಿಗೆ ಮುಗಿದಿದೆ. ಇದರಲ್ಲಿ ಸಿ ಸಿ ರೋಡ್ಗಳನ್ನ ಮಾಡಿದ್ದಾರೆ. ಇದರ ಪರಿಶೀಲನೆಯನ್ನ ಮಾಡಬೇಕಾಗಿತ್ತು, ಮಾಡಿದೀವಿ. ಹಾಗೂ ನಮ್ಮ ಜೊತೆಗೆ ಸಾರ್ವಜನಿಕರು ಕೂಡ ಇದ್ದಾರೆ, ಮೀಡಿಯಾದವರು ತಾವು ಕೂಡ ಇದ್ದೀರಾ. ಹಾಗಾಗಿ ಗುಣಮಟ್ಟದ ಒಂದು ರಸ್ತೆಗಳ ಒಂದು ಕಾಮಗಾರಿ ಮುಗಿದಿದೆ. ಇನ್ನ ಒಂದು ಕೋಟಿ ರೂಪಾಯಿ ಕಾಮಗಾರಿ ಕಾಮಗಾರಿ ನಡೀತಾ ಇದೆ. ಅಲ್ಲಿಗೆ ಒಟ್ಟಾರೆ ಹನ್ನೆರಡರ ಪೈಕಿ ಏಳು ಕೋಟಿ ಏಳು ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನ ಮುಕ್ತಾಯ ಆಗಿದೆ. ಇನ್ನ ಉಳಿದಂತೆ ಐದು ಕೋಟಿ ರೂಪಾಯಿಗಳ ಕಾಮಗಾರಿ ಬಾಕಿ ಇದೆ. ಆ ಐದು ಕೋಟಿಗಳ ಕಾಮಗಾರಿಯನ್ನು ಕೂಡ ಮುಂದಿನ ಡಿಸೆಂಬರ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ನೊಳಗಡೆ ಮುಗಿಸ್ಬೇಕೆಂಬತಕ್ಕಂಥ ಒಂದು ಗಡುವನ್ನ ಕೊಟ್ಟಿದ್ದಾರೆ.
ಇನ್ನು ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿರುವುದರ ಕುರಿತಂತೆ ಮಾಹಿತಿ ಬಂದಿದ್ದು, ಇದಕ್ಕೆ ಕಡಿವಾಣ ಹಾಕಲು ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ. ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ನೀಡಿ ಬೀದಿ ನಾಯಿಗಳಿಗೆ ಕಡಿವಾಣ ಹಾಕಲಾಗುವುದು ಎಂದು ತಿಳಿಸಿದರು. ಇನ್ನು ನಗರದಲ್ಲಿ ಫುಟ್ಪಾತ್ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ವಹಿವಾಟು ನಡೆಸುತ್ತಿದ್ದು, ಅಧಿಕಾರಿಗಳು ಇದನ್ನ ತೆರವುಗೊಳಿಸಿ ಸಾರ್ವಜನಿಕರ ಓಡಾಟಕ್ಕೆ ಅನುಕೂಲ ಮಾಡಿಕೊಡಬೇಕು ಎಂದು ತಿಳಿಸಿದರು.
ಶಿಡ್ಲಘಟ್ಟ ನಗರಸಭೆಯಲ್ಲಿ ನಾಯಿಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ಗಮನಕ್ಕೆ ಬಂದಿದೆ. ಒಬ್ಬ ಹುಡುಗನ ಮೇಲೆ ಕೂಡ ಅಟ್ಯಾಕ್ ಮಾಡಿದೆ ಹಾಗೂ ನಗರಸಭೆಯ ಸದಸ್ಯರ ಮೇಲೂ ಕೂಡ ಅಟ್ಯಾಕ್ ಮಾಡಿರ್ತಕ್ಕಂಥ ಪ್ರಕರಣ ಬಂದಿದೆ. ಹಾಗಾಗಿ ನಾಯಿಗಳನ್ನ ನಾವು ಎ ಬಿ ಸಿ ಅಂತೇಳಿ ಕರಿತೀವಿ. ಅಂದ್ರೆ ಬರ್ತ್ ಕಂಟ್ರೋಲ್ ಮಾಡ್ಲಿಕ್ಕೂ ಕೂಡ ನಾವು ಕ್ರಮಗಳನ್ನ ತೆಗೆದುಕೊಂಡು ತೆಗೆದುಕೊಂಡಿದ್ದೀವಿ. ಈಗಾಗಲೇ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಈ ತರ ಎ ಬಿ ಸಿ ಮಾಡಿ ನಿಯಂತ್ರಣವನ್ನು ಮಾಡಲಿಕ್ಕೆ ನಾಯಿಗಳಿಗೆ ಒಂದು ಸಂತಾನಹರಣ ಚಿಕಿತ್ಸೆಯನ್ನ ನಾವೀಗ ಆಲ್ರೆಡಿ ಮಾಡಿದ್ದೀವಿ. ಈಗ ಇನ್ನುಳಿದಂತೆ ಬೇರೆ ಬೇರೆ ಚಿಂತಾಮಣಿ ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ಗುಡಿಬಂಡೆ ಇರ್ಬೋದು, ಗೌರಿಬಿದನೂರು ಇರ್ಬೋದು, ಈ ಪಟ್ಟಣಗಳಲ್ಲಿ ಕೂಡ ಬೀದಿ ನಾಯಿಗಳ ನಿಯಂತ್ರಣವನ್ನ ಮಾಡಲಿಕ್ಕೆ ಆ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆಯನ್ನ ಕೊಡಿಸ್ಲಿಕ್ಕೂ ಕೂಡ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಸಾಕಷ್ಟು ಬಾರಿ ನಾವು ಟೆಂಡರ್ ಅನ್ನ ಕರೆದಿದ್ವು, ಆದ್ರೆ ಟೆಂಡರ್ನಲ್ಲಿ ಭಾಗವಹಿಸಿಲ್ಲ. ಹಾಗಾಗಿ ಆ ಪ್ರಾಣಿ ದಯಾ ಸಂಘದವರು ಕೂಡ ಒಂದ್ ಕಡೆ ನಾವು ನಾಯಿಗಳನ್ನ ಯಾವ ಇವೆಂಟ್ಸ್ ಬರುತ್ತೆ ಅಂದ್ರೆ ನಾಯಿಗಳನ್ನ ಹಿಡಿದು ಅದನ್ನ ಕೊಲ್ತಾರೆ ಅಥವಾ ಬೇರೆ ಕಡೆಗೆಲ್ಲೋ ತಗೊಂಡೋಗಿ ಬಿಡ್ತಾರೆ ಅಂತಕ್ಕಂತ ಕಂಪ್ಲೇಂಟ್ಸ್ ದೂರು ಅವ್ರಿಗೆ ಅವರಿಂದ ನಮಗ್ ಬರುತ್ತೆ. ಸೊ ಹಾಗಾಗಿ ನಮ್ಮ ಮೊದಲ ಆದ್ಯತೆ ಏನಪ್ಪಾ ಅಂದ್ರೆ ಇರ್ತಕ್ಕಂತ ನಾಯಿಗಳನ್ನ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆಯನ್ನ ಮಾಡಿದ್ರೆ ಮುಂದೆ ಹೆಚ್ಚು ನಾಯಿಗಳು ಜನಿಸ್ತಕ್ಕಂಥದ್ದನ್ನ ಕಂಟ್ರೋಲ್ ಮಾಡ್ಬೋದು. ನಾವು ಇರ್ತಕ್ಕಂಥವುಗಳಿಗೂ ಕೂಡ ನಾವು ತೊಂದರೆಗಳನ್ನು ಕೊಡಕ್ ಆಗೋದಿಲ್ಲ, ಅವಕ್ಕೆಲ್ಲ ನಿಯಮಗಳಿದಾವೆ. ಹಾಗಾಗಿ ಈ ತರದ್ದು ಗೊಂದಲದಲ್ಲಿ ಇದೆ, ಜನರು ಕೂಡ ಗೊಂದಲದಲ್ಲಿದ್ದಾರೆ.
ಸರ್, ಸೈಟ್ ಪ್ರಪೋಸ್
ಮಾರ್ಗ ಇರೋದು ಸಾರ್ವಜನಿಕರು ಓಡಾಡ್ಲಿಕ್ಕೆ. ಪಾದಚಾರಿ ಓಡಾಡಂತ ಮಾರ್ಗದ ಮೇಲೆ ಆ ಮುಂದೆ ಎಲ್ಲ ಈ ತರ ಮುಂದೆಲ್ಲ ತಂದಿಟ್ಕೊಂಡ್ಬಿಟ್ರೆ ಗೊತ್ತಾಯ್ತಲ್ಲ, ಅವ್ರು ಏನ್ ಮಾಡ್ತಾರೆ, ಓಡಾಡಂತ ಜನ ಏನ್ ಮಾಡ್ತಾರೆ, ಫುಟ್ಪಾತ್ ಬಿಟ್ಟು ರೋಡ್ ಮೇಲೆ ಬರ್ತಾರೆ. ರೋಡ್ ಮೇಲೆ ಓಡಾಡ್ಬೇಕಾದ್ರೆ ಬೈಕು ವೆಹಿಕಲ್ಸ್ ಏನಾದ್ರು ಟಚ್ ಆದ್ರೆ ಕೈಕಾಲು ಮುರಿಯೋದು, ಪ್ರಾಣಕ್ಕೆ ತೊಂದರೆ ಆಗೋದು, ಈ ತರದ್ದೆಲ್ಲ ಆಗುತ್ತೆ. ಹಾಗಾಗಿ ಎಲ್ಲ ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ ಏನ್ ಹೇಳ್ತೀವಿ ಅಂದ್ರೆ ದಯವಿಟ್ಟು ಪಾದಚಾರಿ ಮಾರ್ಗಗಳನ್ನ ನೀವು ಜನರು ಓಡಾಡಕ್ಕೆ ಮೀಸಲಿ. ನಿಮ್ಮ ಅಂಗಡಿ ಫೆಮಿಲಿಯರ್ ಇತ್ತು ಅಂದ್ರೆ ನಿಮ್ಮ ಅಂಗಡಿಗೆ ಬಂದೇ ಬರ್ತಾರೆ ಜನ. ಅವಶ್ಯಕತೆ ಇದ್ರೆ ಅಲ್ಲಿ ನಿಮ್ ಬಾ ನಿಮ್ಮ ಅಂಗಡಿ ಬಾಗಿಲ್ ತನಕನೂ ಬಂದು ವ್ಯಾಪಾರ ಮಾಡ್ತಾರೆ. ಅದು ಬಿಟ್ಟು ನಮ್ಮಲ್ಲಿ ಅಂಗಡಿಯಲ್ಲಿ ಇರ್ತಕ್ಕಂಥ ಎಲ್ಲಾ ವಸ್ತುಗಳನ್ನು ಫುಟ್ಪಾತ್ ಮೇಲೆ ತಂದು ಇಟ್ಕೊಂಡ್ರೆ ಫುಟ್ಪಾತ್ ಮೇಲೆ ಓಡಾಂತ ಓಡಾಡೋಂಥದ್ದು ತಪ್ಪುತ್ತೆ. ಬೈಕ್ಗಳನ್ನ ರೋಡ್ ಮೇಲೆ ನಿಲ್ಲಿಸ್ತಾರೆ. ಹಾಗಾಗಿ ಜನ ಏನ್ ಮಾಡ್ತಾರೆ, ರೋಡ್ ಮೇಲೆ ಓಡಾಡೋಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಕಮಿಷನರ್ಗಳಿಗೆ ನಾನು ಏನು ಎಚ್ಚರಿಕೆ ಕೊಟ್ಟಿದ್ದೀನಿ, ಸೂಚನೆ ಕೊಟ್ಟಿದ್ದೀನಿ ಅಂದ್ರೆ ನೀವು ಪ್ರತಿ ವಾರನೂ ಕೂಡ ಮಾರ್ಗ ಇರೋದು ಸಾರ್ವಜನಿಕರು ಓಡಾಡ್ಲಿಕ್ಕೆ. ಪಾದಚಾರಿ ಓಡಾಡೋಂಥ ಮಾರ್ಗದ ಮೇಲೆ ಆ ಮುಂದೆ ಎಲ್ಲ ಈ ತರ ಮುಂದೆಲ್ಲ ತಂದಿಟ್ಕೊಂಡ್ಬಿಟ್ರೆ ಗೊತ್ತಾಯ್ತಲ್ಲ, ಅವ್ರು ಏನ್ ಮಾಡ್ತಾರೆ, ಓಡಾಡಂತ ಜನ ಏನ್ ಮಾಡ್ತಾರೆ, ಫುಟ್ಪಾತ್ ಬಿಟ್ಟು ರೋಡ್ ಮೇಲೆ ಬರ್ತಾರೆ. ರೋಡ್ ಮೇಲೆ ಓಡಾಡ್ಬೇಕಾದ್ರೆ ಬೈಕು ವೆಹಿಕಲ್ಸ್ ಏನಾದ್ರು ಟಚ್ ಆದ್ರೆ ಕೈಕಾಲು ಮುರಿಯೋದು, ಪ್ರಾಣಕ್ಕೆ ತೊಂದರೆ ಆಗೋದು, ಈ ತರದ್ದೆಲ್ಲ ಆಗುತ್ತೆ. ಹಾಗಾಗಿ ಎಲ್ಲ ವ್ಯಾಪಾರಸ್ಥರಿಗೆ, ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ ಏನ್ ಹೇಳ್ತೀವಿ ಅಂದ್ರೆ ದಯವಿಟ್ಟು ಪಾದಚಾರಿ ಮಾರ್ಗಗಳನ್ನ ನೀವು ಜನರು ಓಡಾಡಕ್ಕೆ ಮೀಸಲಿ. ನಿಮ್ಮ ಅಂಗಡಿ ಫೆಮಿಲಿಯರ್ ಇತ್ತು ಅಂದ್ರೆ ನಿಮ್ಮ ಅಂಗಡಿಗೆ ಬಂದೇ ಬರ್ತಾರೆ ಜನ. ಅವಶ್ಯಕತೆ ಇದ್ರೆ ಅಲ್ಲಿ ನಿಮ್ ಬಾ ನಿಮ್ಮ ಅಂಗಡಿ ಬಾಗಿಲ್ ತನಕನೂ ಬಂದು ವ್ಯಾಪಾರ ಮಾಡ್ತಾರೆ. ಅದು ಬಿಟ್ಟು ನಮ್ಮಲ್ಲಿ ಅಂಗಡಿಯಲ್ಲಿ ಇರ್ತಕ್ಕಂಥ ಎಲ್ಲಾ ವಸ್ತುಗಳನ್ನು ಫುಟ್ಪಾತ್ ಮೇಲೆ ತಂದು ಇಟ್ಕೊಂಡ್ರೆ ಫುಟ್ಪಾತ್.
ಈ ಸಂದರ್ಭದಲ್ಲಿ ನಗರಸಭೆ ಅಧಿಕಾರಿಗಳು, ನಗರೋತ್ಥಾನ ಇಲಾಖೆ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.